Hi friends, hi, welcome back to my channel. Good morning. ಭಾನುವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಭಾನುವಾರ ಫ್ರೆಂಡ್ಸ್, ಸಂಡೇ ಬ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ನಮ್ಮ ಮನೆ ದೇವರ ವಾರ, ದೇವರ ಗುಡ್ಡ ನಮ್ಮ ಮನೆ ದೇವರು. ಇವತ್ತು ಮನೆ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ದೇವ್ರ ಗುಡ್ಡಕ್ಕೆ ಹೋಗಿದ್ದಿಲ್ಲ. ನಮ್ಮ ಅತ್ತಿಗೆ, ನಮ್ಮಪ್ಪ ಎಲ್ಲರೂ ಬರ್ತಾ ಇದ್ದಾರೆ, ಹೋಗೋಣ ಅಂದರು. ಹಾಗಾಗಿ ನಾವು ಕೂಡ ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅವರು ಊರಿಂದ ಬರ್ತಾರೆ, ನಾವು ಇಲ್ಲಿಗೆ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ನನ್ನ ಇಬ್ಬರು ಮಕ್ಕಳು ನೋಡಿ ಏನು ಆಟ ಆಡ್ತಿದ್ದಾರಂತೆ, ಆಣೆಕಲ್ಲು ಆಟ ಆಡ್ತಾ ಇದ್ದಾರೆ ನೋಡಿ. ಯಾರೆಲ್ಲ ಆಣೆಕಲ್ಲು ಆಡಿದ್ದೀರಾ ಕಮೆಂಟ್ ಹಾಕಿ. ನಾವು ತುಂಬಾ ಆಡ್ತಿದ್ವಿ, ಇವಾಗೆಲ್ಲ ಕಡಿಮೆ ಮಕ್ಕಳು ಆಟ ಆಡೋದು. ನನ್ನ ಚಿಕ್ಕ ಮಗ ಹಾಸ್ಟೆಲಲ್ಲಿ ಇದ್ನಲ್ವ, ಅಲ್ಲಿ ಕಲ್ತು ಬಂದುಬಿಟ್ಟಿದ್ದಾನೆ. ಹಾಗಾಗಿ ಅವ್ರ ಅಣ್ಣ ಅವನು ಇಬ್ಬರು ಆಟ ಆಡ್ತಿದ್ದಾರೆ. ಇವಾಗ ನಾನು ಫ್ರೆಂಡ್ಸು ದೇವ್ರ ಗುಡ್ಡಕ್ಕೆ ಹೋಗ್ತಾ ಇದ್ದೀವಲ್ವ, ನಮ್ಮ ಮನೆ ದೇವ್ರಿಗೆ ಮೀಸಲು ಬುತ್ತಿ ಅಂತ ತಗೊಂಡು ಹೋಗ್ತೀವಿ. ಹಾಗೆ ಅಲ್ಲೇ ಊಟ ಮಾಡೋಣ ಅಂದರು, ಊಟಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಬುತ್ತಿ ಕಟ್ಟಿದ್ದೀನಿ ಮತ್ತು ಸ್ವಲ್ಪ ಪಾಯಸ ಮಾಡಿದೆ, ಪಲ್ಯ ಇಷ್ಟು ಮಾಡಿದ್ದೀನಿ. ಇದು ಮೀಸಲು ಬುತ್ತಿ ನೋಡ್ಬೋದು. ಇಲ್ಲಿ ಅಲ್ಲಿ ದೋಣಿಗೆಲ್ಲ ನೀಡಬೇಕಾಗತ್ತೆ, ಒಂದು 5 ದೋಣಿಗೆಲ್ಲ ಹಾಕಿ ನೀಡ್ತಾರೆ. ಅದನ್ನು ಮೀಸಲು ಬುತ್ತಿ ಅಂತ ಕರಿತೀವಿ. ಈ ಥರ ಪೂಜೆ ಮಾಡಬೇಕು. ನಂದು ಪೂಜೆ ಎಲ್ಲ ಆಗಿ ಅಡುಗೆ ಎಲ್ಲ ಆಯಿತು. ನೋಡ್ಬೋದು ಫ್ರೆಂಡ್ಸ್, ಚಟ್ನಿಗಳನ್ನು ಮಾಡಿದ್ದೆ. ನನ್ನ ಚಿಕ್ಕ ಮಗನಿಗೆ ಪಾತ್ರೆ ತೊಳೆಯೋದಕ್ಕೆ ಹೇಳಿದ್ದೆ. ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿಸ್ಕೋಬೇಕು, ನೀಟಾಗಿಲ್ಲ ಅಂತ ಬಿಡೋಕ್ಕೆ ಹೋಗೋಂಗಿಲ್ಲ. ಒಬ್ಬರಿಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಎಲ್ಲ ರೆಡಿ ಮಾಡ್ಕೋಬೇಕು ಅಂದರೆ. ನೋಡ್ಬೋದು ಫ್ರೆಂಡ್ಸ್, ಎಲ್ಲ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಅವನಿಗೆ ಪಾತ್ರೆ ತೊಳೆಯೋಕ್ಕೆ ಹೇಳಿದ್ದೀನಿ, ಆಮೇಲೆ ನಾನು ನೀಟಾಗಿ ಮತ್ತೆ ಇನ್ನೊಂದು ಸರಿ ತೊಳಿತೀನಿ. ಹೇಳಿದ ತಕ್ಷಣ ಪಾತ್ರೆ ತೊಳಿತಾ ಇದ್ದ. ಎಲ್ಲ ರೆಡಿಯಾಗಿತ್ತು. ಅವಲಕ್ಕಿ ಮಾಡಿಕೊಂಡೆ ತಿನ್ನೋದಕ್ಕೆ. ಮಕ್ಕಳು ತಿಂದರು, ನಾನಿವಾಗ ತಿನ್ನಬೇಕು. ಸ್ನಾನ ಪೂಜೆ ಅಡುಗೆ ಎಲ್ಲ ಆಯಿತು. ಇವಾಗ ಟಿಫನ್ ತಿಂತಾಯಿದ್ದೀನಿ. ಮತ್ತು ಟಿಫನ್ ಜೊತೆಗೆ ಟೀ ಬೇಕು, ಟೀಗೂ ಕೂಡ ಇಟ್ಟಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್. ಮತ್ತು ನಾನು ಇಲ್ಲೆಲ್ಲ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇವಾಗ ದೇವರಿಗೆ ಹೋಗಬೇಕಲ್ವ, ಹಾಗಾಗಿ ಬುತ್ತಿ ತೊಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಸೌತೆಕಾಯಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇಟ್ಕೊಂಡೆ. ಅವರು ಕೂಡ ತೊಗೊಂಡು ಬರ್ತಾರೆ, ನಾನು ಇಟ್ಕೊಂಡಿದ್ದೀನಿ. ಮತ್ತು ನೀರು ಬೇಕು, ಇವಾಗ ಬಿಸಿಲು ಅಂದರೆ ಬಿಸಿಲು, ತುಂಬ ಬಿಸಿಲಿರುತ್ತೆ. ಮೀಸಲು ಬುತ್ತಿ ಮತ್ತು ಅಲ್ಲಿ ಹಣ್ಣು ತುಪ್ಪ ಅಂತ ಮಾಡ್ತೀವಿ, ಬಾಳೆಹಣ್ಣು ಸಕ್ಕರೆ ತುಪ್ಪ ಎಲ್ಲ ಹಾಕಿ ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ಕಾಯಿ ತೊಗೋಬೇಕು, ಮನೇಲಿ ಎಷ್ಟಿತ್ತೋ ಅಷ್ಟೆಲ್ಲ ತೊಗೊಂಡಿದ್ದೀನಿ. ಎಲ್ಲ ಅಲ್ಲೇ ತೊಗೊಳಕ್ಕಾಗಲ್ಲ, ಮನೇಲಿದ್ದಾಗ ಸ್ವಲ್ಪ ತಗೊಂಡು ಹೋಗಬೇಕು. ಮತ್ತು ಮಡ್ಲಕ್ಕಿ ತೊಗೊಂಡಿದ್ದೀನಿ ಅಲ್ಲಿ ದೇವರಿಗೆ.
ಎಲ್ಲ ನೋಡಿ ರೆಡಿ ಮಾಡಿ ಇಟ್ಕೊಂಡೆ. ಇನ್ನೇನು ಬ್ಯಾಗಿಗೆ ಹಾಕ್ಕೋಬೇಕು. ಅವರು ಕೂಡ ಅಲ್ಲಿಂದ ಊರಿಂದ ಬರೋದಲ್ವ, ಸ್ವಲ್ಪ ಲೇಟ್ ಆಗುತ್ತೆ. ನಾನು ನೋಡಿ ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡೆ ಮನೇನ. ಮತ್ತೆ ಬಂದಮೇಲೆಲ್ಲ ಮಾಡೋಕ್ಕಾಗಲ್ಲ, ಮತ್ತು ಎಲ್ಲ ಹರಡಿ ಇಟ್ಕೊಂಡ್ರೂ ಸರಿಯಾಗಲ್ಲ ಅಂತ ಟೈಮ್ ಇತ್ತಲ್ವ, ಮತ್ತು ಕ್ಲೀನ್ ಮಾಡಿ ರೆಡಿಯಾಗಿದ್ದೀವಿ. ಇವಾಗ ನನ್ನ ಮಕ್ಕಳು ವೇಟಿಂಗ್, ಅವ್ರಿಗಾಗಿ ಕಾಯ್ತಾ ಇದ್ದಾರೆ ನೋಡಿ.
ಯಾರಾದರೂ ಬರ್ತಾರೆ ಅಂದರೆ ಸಾಕು ಮಕ್ಕಳಿಗೆ, ಅವರು ಬರೋದನ್ನೇ ಕಾಯ್ತಾನೆ ಇರ್ತಾರೆ. ಮತ್ತು ಆಟ ಕೂಡ ಆಡ್ತಾಯಿದ್ರು. ರೆಡಿ ಆದ್ರೂ ಕೂಡ ಆಟ ಆಡ್ತಾನೆ ಇರ್ತಾರೆ. ಒಂದು ನಿಮಿಷ ನಾವು ಸುಮ್ಮನೆ ಕೂರೋದಿಲ್ಲ ಫ್ರೆಂಡ್ಸ್. TV ಇಲ್ಲ ಅಂದರೆ ಆಟ, TV ಇಲ್ಲಾಂದರೆ ಆಟ. ಇನ್ನು ರಜದಲ್ಲಿ ಯಾವ ರೀತಿ ಇರ್ತಾರೋ ಗೊತ್ತಿಲ್ಲ. ನೋಡಿ, ನಾನು ಈ ರೀತಿ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಹಾಗೆ ಈಗ ಈ ಬ್ಯಾಗಿಗೆ ಹಾಕಿ ಇಟ್ಕೊಂಡಿದ್ದೀನಿ ನೀರಿನ ಬಾಟ್ಲು ಮತ್ತು ಹಣ್ಣು ಕಾಯಿ ಮಾಡಿಸೋದಕ್ಕೆ ಒಂದು ಬ್ಯಾಗು. ನೋಡಿ, ಇಬ್ಬರು ಮತ್ತೆ ಕಲ್ಲು ತೊಗೊಂಡು ಆಟ ಆಡ್ತಿದ್ದಾರೆ ರೆಡಿಯಾಗಿ. ಸುಮ್ಮನೆ ಇರೋದಿಲ್ಲ ಯಪ್ಪ. ಆಮೇಲೆ ಬಂದರು ಫ್ರೆಂಡ್ಸ್ ನಮ್ಮ ಅತ್ತಿಗೆ, ಅತ್ತಿಗೆ ಮಕ್ಕಳು, ನಮ್ಮ ಅಪ್ಪ ಮತ್ತು ನಾವು. ಹಸ್ಬೆಂಡ್ ಬಂದಿಲ್ಲ, ನಾನು ಮತ್ತು ನನ್ನ ಮಕ್ಕಳು. ನಮ್ಮಪ್ಪ ಹಿಂದೆ ಕೂತಿರೋದು, ಇಬ್ಬರು ಮಕ್ಕಳು ಹಿಂದಿದ್ದಾರೆ. ನಾನು, ನಮ್ಮ ಅತ್ತಿಗೆ, ಅಣ್ಣನ ಮಗಳು ಇಲ್ಲಿ ಕೂತಿರೋದು. ಮುಂದೆ ನಮ್ಮ ಅಳಿಯ, ಕಾಕನ ಮಗ ಮತ್ತು ಡ್ರೈವರ್ ಇದ್ದಾರೆ. ನೋಡಿ ನಮ್ಮ ಅಣ್ಣನ ಮಗನ DJ ಹಾಕಿದ್ದಾನೆ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ದೇವರ ಗುಡ್ಡ ಇದ್ದು ದ್ವಾರ ಬಾಗಿಲು. ಹೋಗ್ತಾ ಇದ್ದೀವಿ.
ಇನ್ನೂ ಒಂದು 5 ಕಿಲೋಮೀಟರ್ ಇರ್ಬೋದು, ಅಷ್ಟು ದೂರ ಇದೆ ಇನ್ನು.
ನೋಡಿ ನನ್ನಿಬ್ಬರು ಮಕ್ಕಳನ್ನು. ಅಪ್ಪ ಚಿಕ್ಕವನಂತೂ ತುಂಬಾ ತುಂಬಾ ಹಠಮಾರಿ ಇದ್ದಾನೆ. ಇವನು ಅಷ್ಟೇ, ನಮ್ಮ ಅಣ್ಣನ ಮಗ ಚಿಕ್ಕವನು, ಇವನು ತುಂಬ ಜೋರಿದ್ದಾನೆ. ಏನೇನೋ ಸಾಂಗ್ ಹಾಕಿದ್ದಾನೆ. ಅತ್ತೆ ಅತ್ತೆ ಸೋದರತ್ತೆ ಅಂತ ಹಾಡು ಹಾಕಿ ನನಗೆ ನೋಡ್ತಾ ಇದ್ದಾನೆ.
ದೇವಸ್ಥಾನ ಹತ್ರ ಬಂದ್ವಿ ಫ್ರೆಂಡ್ಸ್. ದೇವರ ಗುಡ್ಡ ಇದು. ಗಾಡಿ ಮೇಲಕ್ಕೆ ಹೋಗೋದಿಲ್ಲ, ಅಲ್ಲೇ ನಿಲ್ಲಿಸ್ಬಿಟ್ಟು ಇವಾಗ ನಾವು ನಡ್ಕೊಂಡು ಹೋಗಬೇಕು. ಗುಡ್ಡ ಅಂದರೆ ಗುಡ್ಡನೇ ಇದು. ಗುಡ್ಡದ ಮೇಲಿದೆ ದೇವಸ್ಥಾನ. ನೋಡೋದಕ್ಕೆ ಹಿಂಗೆ ಸಮ ಕಾಣುತ್ತೆ ರೋಡು, ಬಟ್ ನಾವು ಹೋಗೋದ್ರೊಳಗನೆ ಸುಸ್ತಾಗಿ ಹೋಯಿತು. ಏರಿ ಥರ ಇದೆ. ಇದು ಮೇನು ದ್ವಾರ ಬಾಗಿಲು ಫ್ರೆಂಡ್ಸ್. ದೇವಸ್ಥಾನ ಹತ್ರ ಬಂದ್ವಿ ಇವಾಗ. ಹುಣ್ಣಿಮೆ ದಿನ ಬಂದ್ರಂತೂ ತುಂಬಾ ರಶ್ ಇರುತ್ತೆ. ಈ ಥರ ಬೇರೆ ದಿನಗಳಲ್ಲಿ ಅಂದರೆ ಭಾನುವಾರ, ಗುರುವಾರ ಮನೆ ದೇವ್ರ ವಾರ, ಈ ದಿನದಲ್ಲಿ ಸ್ವಲ್ಪ ಕಡಿಮೆ ಇರ್ತಾರೆ ಜನ. ಮತ್ತು ಇಲ್ಲಿಂದ ಮತ್ತೆ ನಡ್ಕೊಂಡು ಹೋಗಬೇಕು. ಬಿಸಿಲು ಅಂದರೆ ಬಿಸಿಲಿತ್ತು, ತುಂಬಾ ಬಿಸಿಲು ಫ್ರೆಂಡ್ಸ್. ಮತ್ತು ಇಲ್ಲಿ ಒಳಗಡೆ ಬಂದ್ವಿ. ಇಲ್ಲಿ ಇರೋದು ದೇವಸ್ಥಾನ. ಅಲ್ಲಿ ಮೇಲೆಲ್ಲ ನೋಡ್ಬೋದು, ತುಂಬ ಜನ ಇದ್ದಾಗ ಇಲ್ಲಿ ಮೇಲಿಂದ ಕ್ಯೂ ಅಲ್ಲಿ ಬರ್ತಾರೆ. ಇವಾಗ ಜನ ಇಲ್ಲಲ್ವ, ಇಲ್ಲೇ ನೇರವಾಗಿ ನಾವು ದೇವರ ದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ದೇವ್ರು ಕಟ್ಟಿದವರು ಗ್ವಾರಪ್ಪ ಅಂತ ಹೇಳ್ತಾರೆ. ದೇವ್ರು ಕಟ್ತಾರೋ ತಮ್ಮ ತಮ್ಮ ಚಾಕ್ರಿ ಅಂತ ಹೇಳ್ತಾರೆ. ದೇವರ ಸೇವೆ ಮಾಡೋದಕ್ಕೆ ಎಲ್ಲ ಮಾಡ್ತಿರ್ತಾರೆ. ನೋಡ್ಬೋದು. ನಾವು ಈಗ ಹಣ್ಣು ಕಾಯಿ ಮಾಡಿಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ.
ಇದು ಒಂದ ಕಾಯಿ, ಒಂದ್ ಕಾಯಿ, ಒಂದ್ ಕಾಯಿ ಕೊಳ್ತೈ.
ಜನ ಕಡಿಮೆ ಇರೋದ್ರಿಂದ ದೇವರ ದರ್ಶನ ಚೆನ್ನಾಗಿ ಆಯಿತು. ಮತ್ತು ಈ ಕಡೆ ಬಂದ್ವಿ. ಇಲ್ಲಿ ಗಂಗೆ ಮಾಳಮ್ಮ ದೇವಸ್ಥಾನ ಗುಡಿ ಇದೆ. ಇದು ಮಾಲ್ತೇಶ ಪ್ರಸನ್ನ, ಶಿವ ಪಾರ್ವತಿಯ ಅವತಾರ ಅಂತಲೇ ಹೇಳ್ಬೋದು. ಇಲ್ಲಿ ಕಡಿಮೆ ಜನ ಇದ್ದಿದ್ದರಿಂದ ನಮ್ಮನ್ನು ಒಳಗಡೆ ಬಿಟ್ಟರು. ಸ್ವಲ್ಪ ಹಾಗೆ ವಿಡಿಯೋ ಮಾಡಿಕೊಂಡೆ ಭಯದಿಂದನೇ, ಒಬ್ಬೊಬ್ಬರು ಬೈತಿರ್ತಾರಲ್ವ, ಹಾಗಾಗಿ. ದೇವರ ದರ್ಶನ ಆಯಿತು ಫ್ರೆಂಡ್ಸ್. ಇವಾಗ ಮತ್ತೆ ಹೊರಗಡೆ ಬಂದ್ವಿ. ಇಲ್ಲಿ ಇನ್ನು ಇಲ್ಲಿ ತುಪ್ಪದ ಮಾಳಮ್ಮ ಅಂತ ದೇವರಿದೆ, ತುಪ್ಪದಿಂದನೇ ಅಭಿಷೇಕ ಮಾಡ್ತಾರೆ. ಅಲ್ಲೆಲ್ಲ ಹೋಗಿ ಇವಾಗ.
ತರ್ತಾರ. ಈ ಕಡೆ ಹೋಗೋಣ.
ಅರಿಶಿಣ, ಕುಂಕುಮ, ವಿಭೂತಿ ಎಲ್ಲ ತೊಗೊಂಡ್ವಿ. ಬಿಸಿಲು ಅಂದರೆ ಬಿಸಿಲಿತ್ತು. ಹಾಗೆ ಮಜ್ಜಿಗೆ ತಗೊಳ್ಳೋಣ ಅಂದು ನಮ್ಮ ಅತ್ತಿಗೆ ಎಲ್ಲರಿಗೂ ಮಜ್ಜಿಗೆ ಕೊಡಿಸ್ತಾ ಇದ್ದಾರೆ.
1, 2, 3, 4, 5, 6, 7, 8.
ಮಂಡಕ್ಕಿ ಖಾರ ತಗೊಳ್ತಾ ಇದ್ದೀವಿ. ತಗೊಂಡು ಇವಾಗ ಈ ಕಡೆ ಬಂದ್ವಿ. ಸ್ವಲ್ಪ ಇಲ್ಲಿ ಸ್ಕೂಲ್ ಹತ್ತಿರ ಇಲ್ಲಿ ಚೆನ್ನಾಗಿತ್ತು, ನೆರಳೆಲ್ಲ ಇತ್ತು. ಹಾಗಾಗಿ ಊಟಕ್ಕೆ ತೊಗೊಂಡು ಬಂದಿದ್ವಲ್ಲ, ಇಲ್ಲೇ ಊಟ ಮಾಡೋಣ ಅಂತ ಇಲ್ಲ ಕೂತ್ಕೊಂಡಿದ್ದೀವಿ. ಎಲ್ಲರಿಗೂ ಊಟಕ್ಕೆ ಹಾಕಿ ಕೊಡ್ತಾ ಇದ್ದೀವಿ, ನೋಡ್ಬೋದು ಫ್ರೆಂಡ್ಸ್. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಆಮೇಲೆ ಮತ್ತೆ ವಾಪಸ್ಸು ಊರಿಗೆ ಬರ್ತಾ ಇದ್ದೀವಿ ಫ್ರೆಂಡ್ಸ್. ಊರಿಗೆ ಬಂದ್ವಿ. ಮತ್ತು ಅವ್ರನ್ನ ಮನೆಗೆ ಕರೆದೆ, ಇಲ್ಲ ಲೇಟ್ ಆಗುತ್ತೆ ಅಂತ ಅವ್ರ ಮನೆಗೆ ಬರಲಿಲ್ಲ, ನಮ್ಮನ್ನು ಬಿಟ್ಟು ಹಾಗೆ ಹೋದರು ಫ್ರೆಂಡ್ಸ್. ನೋಡಿದ್ರಲ್ಲ, ಇವತ್ತು ಭಾನುವಾರ ಮನೆ ದೇವ್ರಿಗೆ ಹೋಗಿ ಬಂದ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಡೈಲಿ ಲಾಗ್ ಹಾಕ್ತಿರ್ತೀನಿ. ಇಷ್ಟ ಆಗಿದ್ದರೆ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.